ಎಲ್ರಿಗೂ ನಮಸ್ಕಾರ. ತುಂಬ ಚೆನ್ನಾಗಿತ್ತು. ಸ್ವಲ್ಪ ಲೇಟಾಗಿ ಬಂದೆ, ಆದರೂ ಸಿನಿಮಾ ಒಳ್ಳೆ ಎಂಟರ್ಟೈನ್ಮೆಂಟ್ ಆಗಿದೆ. ಒಂದು ಕುತೂಹಲ ಜೊತೆಗೆ ಕಾಮಿಡಿ, ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಆಗಿದೆ. ಆ, ಜೊತೆಗೆ ಸಾಮ್ರಾಟ್ ನನ್ನ ಫ್ರೆಂಡೆ, ಅವನ್ನ ಸ್ಕ್ರೀನಲ್ಲಿ ನೋಡ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ. ಇಡೀ ತಂಡಕ್ಕೆ ಒಳ್ಳೇದಾಗಲಿ. Thank you.
Hi friends, picture ಬಂದಿದ್ವಿ ನಾವು. ಯಾವ ಮೂವೀಸ್ ಅಂತ ಕೇಳಲ್ವಾ?
ಯಾವ ಮೂವಿ?
ಇಲ್ಲೇ ಇದೆಯಲ್ಲ ಹಿಂದೆ. ಆ, ಶ- ಶಬಾಷ್ ಶಬಾಷ್ ಬಡ್ಡಿ ಮಗ. ನನ್ಗೆ ಓದಕ್ ಬರಲ್ಲ, ಎಲ್ಲರಿಗೂ ಗೊತ್ತು. ಬಟ್ ಮೂವೀಸ್ ಅಂತೂ ಎಪ್ಪಾಡಿ ಸೂಪರ್ ಆಗಿದೆ ಮೂವೀಸು. ನಮ್ಮ ಪ್ರ- ಪ್ರಭು ಶೆಟ್ಟಿ, ಪ್ರಭು ಪ್ರಮೋದ್ ಶೆಟ್ಟಿ ಆ, ಕಾಂತಾರ ಮೂವೀಸಲ್ಲಿ ನೋಡಿದ್ದೇವೆ ಅವ್- ಅವ್ರಿಗೆ. ಈ ಫಿಲಮಲ್ಲಿ ನೋಡಿ ನಿಜವಾಗ್ಲೂ ಸೂಪರಿಂದ ಉಪ್ಪರ್ ಗಂಟ ಜೋಕ್ಸ್ ಮಾಡಿ ಮಾಡಿ ನಕ್ಕಿ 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 ಹೊಟ್ಟೆ ಎಲ್ಲ ಉಣ್ಣಾಗ್ಬಿಟ್ಟೈತೆ, ಅಷ್ಟು ನಕ್ಕಿದ್ದೀನಿ. ಸೂಪರ್ ಆಗಿದೆ ಮೂವೀಸು. ಎಲ್ಲರೂ ಬಂದು ಫ್ಯಾಮಿಲಿ ಅವ್ರು ನೋಡೋ ಅಂತ ಮೂವೀಸು. ಆಮೇಲೆ ಡೈಲಾಗು, ಒಂದೊಂದು ಡೈಲಾಗುವೇ ಎಷ್ಟು ಚೆನ್ನಾಗಿದೆ ಅಂದರೆ ಅಪ್ಪ ಬಾಯಿ ಬಿಟ್ಕೊಂಡೆ ಆ ಅಂತ ಕೂತ್ಕೊಂಡು ನಕ್ಕಿರೋದು ನಾನು. ಅಷ್ಟು ಚೆನ್ನಾಗಿದೆ ಮೂವೀಸು. ಬಂದು ನೋಡ್ಬೋದು ಫ್ಯಾಮಿಲಿ ಎಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಒಂದ್ ಸ್ವಲ್ಪ ಮುಂದೆ ಬನ್ನಿ.
ಆ ಡೈಲಾಗು ಚೆನ್ನಾಗಿದೆ, ಸಾಂಗ್ ಅಂತೂ ಸೂಪರ್ ಆಗಿದೆ. ಆ ಸಾಂಗ್ ಒಂದೊಂದು ಸಾಂಗು ತುಂಬ ಚೆನ್ನಾಗಿದೆ. ಆಮೇಲೆ ಫೈಟಿಂಗ್, ಲಾಸ್ಟ್ ಫೈಟಿಂಗ್ ಅಂತೂ ಸೂಪರ್ ಆಗಿತ್ತು. ಚೆನ್ನಾಗಿ ನಕ್ಕಿದೆ.
ಸಸ್ಪೆನ್ಸ್ ಇತ್ತು, ಸಸ್ಪೆನ್ಸ್ ಇತ್ತು, ತುಂಬ ಚೆನ್ನಾಗಿತ್ತು.
ಹೌದು, ಹೌದು,
ಲಾಸ್ಟಲ್ಲಿ ಕ್ಲೈಮ್ಯಾಕ್ಸ್ ಇತ್ತಲ್ಲ, ಅದು ನಮಗೂ ವೆಯ್ಟ್ ಆಗ್ತಾ ಇತ್ತು, ಯಾರು ಕೊಲೆ ಮಾಡ್ತಾರೆ, ಯಾರು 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 ಅಂತ ಕಾಯ್ತಾ ಇದ್ವಿ.
ಸೂಪರ್ ಆಗಿದೆ. ಯಾರು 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 ಅಂತ ಹುಳ ಬೀಳ್ಕೊಂಡು ನೋಡ್ತಾ ಇರ್ತಾರೆ.
ತುಂಬ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತು ಮೂವೀಸು, ಸೂಪರ್. All the best, ಎಲ್ಲರೂ ಚೆನ್ನಾಗಿರ್ಲಿ.
ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ವಾಚ್ ಮಾಡೋಕ್ಕೆ ಹೇಳ್ತೀವಿ. ತುಂಬ ಚೆನ್ನಾಗಿದೆ. ಕನ್ನಡ ಮೂವೀಸ್ಗೆ, ಕನ್ನಡ ಜನತೆಗೆ ಎಲ್ಲರಿಗೂ ಎನ್ಕರೇಜ್ ಮಾಡಿ, ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ನೋಡಿ ಅಂತ.
ಕನ್ನಡ ಪಿಕ್ಚರ್ ನೋಡಿ ಉಳಿಸಿ ಬೆಳೆಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಮೊಬೈಲಲ್ಲಿ ದಯವಿಟ್ಟು ನೋಡ್ಬಿಡಿ, ದೊಡ್ಡ ಥಿಯೇಟ್ರಲ್ಲಿ ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you, thank you.
ಹೋಗ್ಬೇಡ್ರಿ ಸುಮ್ಮನೆ ಇರು.
ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಶಬಾಷ್ ಬಡ್ಡಿ ಮಗನೇ ಸಿನಿಮಾ ಬಂದಿದೆ ಸಾಮ್ರಾಟ್ ಅವ್ರಿಗೋಸ್ಕರ. ಯಾಕಂದ್ರೆ ಇಷ್ಟು ದಿನ ರೀಲ್ಸ್ ನೋಡಿ ಖುಷಿ ಪಡ್ತಾ ಇದ್ವಿ, ಅಂಥವ್ರು ಇವಾಗ ಹೀರೋ ಆಗಿದ್ದಾರೆ ಸಿನಿಮಾ. ತುಂಬಾ ಸಂತೋಷ ಆಯಿತು. ಸಿನಿಮಾ ಏನೋ ಕಾಮಿಡಿ ಆಗಿರುತ್ತೆ ಅಂದ್ರೆ ಕಾಮಿಡಿ ಜೊತೆಗೆ ಒಳ್ಳೆ ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಮೂವಿ ಇದು. ಅಂದ್ರೆ ನಾನು ಇವ್ರದ್ದು ರಿಷಬ್ ಶೆಟ್ಟಿ ಅವ್ರದ್ದು ಬೆಲ್ ಬಟನ್ ನೋಡ್ ಬೆಲ್ ಬಟನ್ ನೋಡಿದಾಗ ಹೆಂಗ ಅನಿಸ್ತು, ಅದೇ ಫೀಲ್ ಇದೆ. ಒಳ್ಳೆ ಇನ್ವೆಸ್ಟಿಗೇಷನ್, ಕೊನೆವರೆಗೂ ಯಾರು ಮಾಡಿದ್ದಾರೆ ಅಂತ ಅದು ಕಾಮಿಡಿಯಾಗೆ ತಗೊಂಡೋಗಿದ್ದಾರೆ. ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ನೋಡಿ ಕನ್ನಡಿಗರನ್ನ ಬೆಳೆಸಿ ಸರ್. ಯಾಕಂದ್ರೆ ಈ ವಾರ ಎಂಟೊಂಬತ್ತು ಸಿನಿಮಾ ರಿಲೀಸ್ ಆಯ್ತು ಅನ್ಸುತ್ತೆ. ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ದಯವಿಟ್ಟು ನೋಡ್ತಾ ಇದ್ರೆ ಇನ್ನ ಜನ ಗುರುತಿಸ್ತಾರೆ ಸರ್. ಇಲ್ಲಾಂದ್ರೆ ಬೇರೆ ಭಾಷೆಗಳು ಬರ್ತಾನೆ ಇರುತ್ತೆ ಹಾವಳಿ. ನಮ್ಮನ್ನು ನಾವು ಬೆಳೆಸೋಣ, ಅದು ಹೊಸ ಕಲಾವಿದರು, ಅದು ನಮ್ಮ ಕಣ್ಮುಂದೆ ಬೆಳೀತಾ ಇರೋರು ಇವರೆಲ್ಲ, ಅಂತ ಸಪೋರ್ಟ್ ಮಾಡೋಣ ಅಂತ ಕೇಳ್ಕೊತೀನಿ.
One, two, three, four, five, six, seven, eight.
ಸಕ್ಕತ್ತಾಗಿದೆ.
ಸಿನಿಮಾ ಚೆನ್ನಾಗಿದೆ, ಥ್ರಿಲ್ ಆಗಿದೆ. ನಮ್ಮ ಸಾಮ್ರಾಟ್ ಶೆಟ್ಟಿ ಅವರು ಇದರಲ್ಲಿ ಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ, ಸಿನಿಮಾಗೂ ಒಳ್ಳೇದಾಗ್ಲಿ, ಸಿನಿಮಾ ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಬರಲಿ ಅಂತ ಕೇಳ್ತೀನಿ. ಮುಂದಿನ ನಮ್ಮ ಬಾಲ ಮಾತಾಡ್ತಾರೆ.
ಸೂಪರ್ ಆಗಿದೆ ಸಿನಿಮಾ. ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲ
ಏ ಫಿಲಂ ಥಿಯೇಟರ್ ಬಂದು ಶೇರ್ ಮಾಡಕ್ಕಾಗಲ್ಲ, ನೋಡ್ಬೇಕಷ್ಟೇ.
ನಮ್ಮಿಂದ ಎಲ್ಲರಿಗೂ ಜನಕ್ಕೆ ಗೊತ್ತಾಗ್ಲಿ ಅಂತ.
ಮಾತಾಡಿ, ಶೇರ್ ಮಾಡಿ.
ಆಮೇಲೆ ರೊಮ್ಯಾಂಟಿಕ್ ಸೀನ್ ಎರಡು ಎರಡು ರೊಮ್ಯಾಂಟಿಕ್ ಸಾಂಗ್ ಮಾಡಿದ್ದಾರೆ.
ಅಂತ ಇದೆ
ಹೀರೋಯಿನರ ಹೀರೋಯಿನರ ಅಣ್ಣ ಅಣ್ಣ ಹೊಡಿತಾರೆ ಆ, ಆ, ಗೌಡ್ರಿಗೆ ಒಂಥರ ಹುಲಿ ತರ, ಇಲ್ಲಿ ಟೈಗರ್ ತರ. ಏನ್ ಗುರು ಅದು ಫೈಟು ಮಸ್ತಾಗಿತ್ತು. ಆಮೇಲೆ ನಮ್ಮ ಸರ್ಗೆ ಇದ್ರಲ್ಲಿ ಮನೇಲಿ ಯು ಬತ್ತಿ ಇಕ್ಕಿಲ್ಲ, ಸ್ಟೇಷನ್ ಅಲ್ಲಿ ಯು ಬತ್ತಿ ಇಟ್ಬಿಟ್ಟು ಹೊಡಿತಾರಲ್ಲ, ಆ ಸೀನ್ ಅಂತೂ ಇನ್ನ ಅಲ್ಟಿ ಸಖತ್ತಾಗೈತೆ. ಆ, ಆಮೇಲೆ ನಮ್ಗೆ ಇನ್ನೊಂದು ಇನ್ನೊಂದು ಒಂದ್ ಒಂದ್ ಮೋರ್ ಬೇಕಾಗಿತ್ತು ರೊಮ್ಯಾಂಟಿಕ್ ಸಾಂಗು, ಬಟ್ ಅದು ಹಾಕ್ಲಿಲ್ಲ. ಸಕ್ಕದಾಗೈತೆ. ಆಮೇಲೆ ನಮ್ ಸರ್ದು ಇನ್ನೊಬ್ರು ಅವರು ಇವ್ ಇನ್ನೊಂದ್ಸಲ ಹಂಡ್ರೆಡ್ ಪರ್ಸೆಂಟ್ ಥಿಯೇಟ್ರಿಗೆ ಬಂದು ನೋಡ್ತೀವಿ.
ಏ ಇನ್ನೊಂದ್ಸಲ ಸಿನಿಮಾ ಬಂದು ನೋಡೋಣ.
ಆಮೇಲೆ ಇನ್ನೊಬ್ರು ಪಾಪ ಅವ್ರ ಬಗ್ಗೆ ಹೇಳಲೇಬೇಕು, ಅವರು ಇನ್ನೊಬ್ರು ಹೀರೋ ಜೊತೆ ಇರ್ತಾರ ಟವಲು, ಅವ್ರ ಡೈಲಾಗಿಗಂತೂ ಮಸ್ತಾಗಿ ರೇಗಾಡಿದೀವಿ. ಸಕ್ಕದಾಗೈತೆ ಮೂವಿ ಮಾತ್ರ, ಬೆಂಕಿ. ಆಮೇಲೆ ಸಾಂಗ್ಗಳು ಸಾಂಗ್ಗಳಂತೂ ಮಸ್ತಾಗವೆ. ಈ ನಡುವೆ ಈ ತರ ಸಾಂಗ್ಗಳು ನೋಡಿದ್ದೆ ಇಲ್ಲ, ಸಕ್ಕತ್ತಾಗವೆ. ಆಮೇಲೆ ಒಳ್ಳೆ ರೊಮ್ಯಾಂಟಿಕ್ ಆಗಿ ನಮಗೂ ಒಂದ್ ಜಾಲಿ ಮೂಡ್ ಬೇಕಾಗಿತ್ತು. ಇವಾಗ ಸಕ್ ಸಕ್ಕತ್ ಒಂಥರ ನಾವು ಬೇರೆ
ರೀಲ್ಸ್ ಮಾಡ್ತಾ ಇದಾರೆ, ಒಳ್ಳೆ ಒಂದೊಳ್ಳೆ ಸಿನಿಮಾಗಳು ಮಾಡಿದ್ದಾರೆ. ಓಕೆ,
ನೀಟಾಗಿ ನಾರ್ಮಲ್ ಆಗಿ ಸಿನಿಮಾ ಬಗ್ಗೆ ಹೇಳಿ ದಯವಿಟ್ಟು.
ಸೊ ಸಾಮ್ರಾಟ್ ಶೆಟ್ಟಿ ಅಂತ ನಮ್ಮ ಜೊತೆ ರೀಲ್ಸ್ ಮಾಡ್ತಾ ಇದ್ದವರು. ಸೊ ನಾವು ಯಾವ ಶಾರ್ಟ್ ಫಿಲ್ಮ್ಸ್ ಮಾಡಿದ್ರು ನಮಗೂ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು. ಈಗ ದೊಡ್ಡ ಸ್ಕ್ರೀನ್ ಅಲ್ಲಿ ಬಂದಿದ್ದಾರೆ, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಒಂದು ಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ. ಸೊ ಈ ರೀತಿ ಒಂದು ಎಮೋಷನ್ ಅಲ್ಲಿ ಬಿದ್ದು ಸೊ ಯಾವ್ದೋ ಕಂಪ್ನಿ ಅಂತ ಊರೆಲ್ಲ ಬಿಟ್ಟಿರ್ತಾರೆ. ಸಿನಿಮಾ ಸಖತ್ತಾಗಿ ಬಂದಿದೆ. ಲಾಸ್ಟ್ ಅಲ್ಲಿ ಕ್ಲೈಮ್ಯಾಕ್ಸ್ ಕೂಡ ಒಳ್ಳೆ ಥ್ರಿಲ್ ಅಲ್ಲಿ ತಗೊಂಡೋಗಿದ್ದಾರೆ. ಸಿನಿಮಾ ತಂಡಕ್ಕೆ ಒಳ್ಳೇದಾಗ್ಲಿ.
ಆಮೇಲೆ ರೊಮ್ಯಾಂಟಿಕ್ ಸೀನ್ ಅಂತೂ ಸಖತ್ತಾಗಿ ಮಾಡಿದ್ದಾರೆ. ಇನ್ನು ಒನ್ಸ್ ಮೋರ್ ಕೇಳೋದು ಹಾಕಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ನೋಡ್ತೀವಿ cinema.
Thank you, thank you, thank you so much.
ಚೆನ್ನಾಗಿದೆ ಮೂವಿ. ಎಲ್ಲರೂ ಬಂದು ಥಿಯೇಟರ್ ನೋಡಿ. ಸೊ ಚೆನ್ನಾಗಿದೆ, ಎಂಟರ್ಟೈನ್ ಆಗಿದೆ. ಇವನ್ ಫೈಟ್ ಸೀನ್ಸ್ ಇದೆ, ಚೆನ್ನಾಗಿದೆ ನೋಡಿ. ಎಲ್ಲರೂ ಕನ್ನಡ ಮೂವಿನ ಸಪೋರ್ಟ್ ಮಾಡಿ. ಅಂಡ್ ನಮ್ಮ ಇನ್ಫ್ಲೂಯೆನ್ಸರ್ನ ನಾವಿವತ್ತು ಥಿಯೇಟರ್ ನೋಡೋದು ನಿಜವಾಗ್ಲೂ ಖುಷಿ ಆಗುತ್ತೆ ನಮಗೂ. ಎಲ್ಲರೂ ಬಂದು ಕನ್ನಡ ಸಿನಿಮಾನ ದಯವಿಟ್ಟು ಥಿಯೇಟರ್ ಅಲ್ಲಿ
ಮೂವಿ ಮಾತ್ರ ಚೆನ್ನಾಗಿದೆ, ಚಿಕ್ಕದಾಗಿದೆ, ಒಂದು ಒಳ್ಳೆ ಎಂಟರ್ಟೈನಿಂಗ್ ಮಾಡಿದ್ದಾರೆ, ಎಂಟರ್ಟೈನಿಂಗ್ ಕೂಡ ಇದೆ. ಒಂದು ಕ್ಯೂರಿಯಾಸಿಟಿಯಿಂದ ನಾವು ಏನಿದು ಮೂವೀಸ್ ಯಾವ್ದಾದ್ರು ಅಂತ ಕಂಡುಹಿಡಿಯೋದ್ರಲ್ಲೇ ಒಂದು ಕ್ಯೂರಿಯಾಸಿಟಿ ಇದೆ. ಸಕ್ಕತ್ತಾಗಿದೆ. ಬಂದು ಎಲ್ಲ ಮೂವಿನ, ಕನ್ನಡ ಮೂವಿನ ಮೇನ್ ಥಿಯೇಟರ್ಗೆ ಬಂದು ನೋಡಿ. ನಮ್ಮ ಕನ್ನಡ ಇಂಡಸ್ಟ್ರಿನ.
ಬನ್ನಿ, ತುಂಬಾ ಚೆನ್ನಾಗಿದೆ, ಖುಷಿ ಆಯ್ತು ನೋಡಿ.
ಹೇಳಿ ಮೇಡಮ್.
ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ, ಫ್ಯಾಮಿಲಿ.
ತುಂಬಾ ಚೆನ್ನಾಗಿದೆ.
ತುಂಬಾ ಸೂಪರ್ ಆಗಿದೆ. ಇದೇ ತರ ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಬೆಳೆಸಿ. ಮೂವಿ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ, ಸಪೋರ್ಟ್ ಮಾಡಿ, ಕನ್ನಡ ಸಿನಿಮಾನ ಬೆಳೆಸಿ, ಕನ್ನಡ ಸಿನಿಮಾನ ನೋಡಿ.
ಸ್ವಲ್ಪ ಶಾರ್ಟ್ ಆಗಿರೋರು ಮುಂದೆ ನಿಂತ್ಕೊಳ್ಳಿ.
ಉದ್ದ ಇರೋರು ಹಿಂದೆ
ಮಾತಾಡೋರ ಮುಂದೆ ಬನ್ನಿ ಸರ್, ಮೈಕ್.
ಹೇಳಿ ಸರ್, ಮಾತಾಡಿ ಮಾತಾಡಿ.
ಇದು ಶಬಾಷ್ ಬಡ್ಡಿ ಮಗನ ಚಿತ್ರದ ಭರ್ಜರಿ ಪ್ರಚಾರ, ಪ್ರಚಾರ, ಪ್ರಚಾರ. ಮಹಾಜನಗಳೇ, ಕಿವಿಯಿಟ್ಟು ಕೇಳಿಸಿಕೊಳ್ಳಿ, ಕಣ್ ತುಂಬಿಕೊಳ್ಳಿ. ಒಮ್ಮೆ ಭೇಟಿ ಕೊಡಿ, ಮರೆಯದಿರಿ, ಮರೆತು ನಿರಾಶರಾಗದಿರಿ. ಪ್ರಮೋದ್ ಶೆಟ್ಟಿ ಅವರ ಅಭಿನಯ ತುಂಬಾ ಚೆನ್ನಾಗಿದೆ. ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ ಸೆಕೆಂಡ್ ಹಾಫ್ ಸಕ್ಕದಾಗಿದೆ. ಒಂದು ಒಳ್ಳೆ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಸೊ ದಯವಿಟ್ಟು ಆದಷ್ಟು ಚಿತ್ರಮಂದಿರಕ್ಕೆ ಬಂದು ಸೊ ಕನ್ನಡ ಸಿನಿಮಾನ ಬೆಳೆಸಿ, ಉಳಿಸಿ. Thank you.
ನೋಡಿ.
All the best.
Super ಆಗಿದೆ ಮೂವೀಸು. ಡೈಲಾಗು ಅಷ್ಟೇ, ನೋಡಿದ ತಕ್ಷಣ ಕಳೆದೋಗ್ತೀರಾ ನೀವು, ಅಷ್ಟು ಚೆನ್ನಾಗಿದೆ ಡೈಲಾಗ್ಸ್ ಎಲ್ಲ.
ತುಂಬಾ ಚೆನ್ನಾಗಿದೆ.
ಹೌದು.
ನೋಡಿ ಸಿನಿಮಾನೆಲ್ಲರೂ.
ಲಾಸ್ಟ್ಗೆ ಅವಳಿ ಜವಳಿ ಮಕ್ಕಳಾಗುತ್ತೆ, ಅದನ್ನ ನೋಡ್ಲೇಬೇಕು.
ಎಲ್ಲ ನಾವೇ ಹೇಳ್ಬಿಟ್ರೆ ಫಿಲಮ್ ನೋಡಕ್
ಅಯ್ಯೋ, ಹೆಂಗಾಗಿರ್ಬೋದು ಅವಳಿ ಜವಳಿ ಮಕ್ಕಳು ಅಂತ ನೋಡಕ್ ಬರ್ತಾರೆ ಅಂತ.
ಜೋಡಿ ಮಕ್ಳು ಹೆಂಗಾಗುತ್ತೆ ನೋಡಕ್ ಬರ್ತಾರೆ.
ಹೌದು, ಅದ್ ಹೆಂಗಾಗುತ್ತೆ ಅವಳಿ ಜವಳಿ ಮಕ್ಕಳು ನೀವು ನೋಡ್ಲೇಬೇಕು.
ಓಕೆ, ಎಲ್ಲರೂ ಬಂದು ಶಬಾಷ್ ಬಡ್ಡಿ ಮಗನೇ ಮೂವಿ ನೋಡಿ.
ನೋಡಿ.
ಶಬಾಷ್ ಬಡ್ಡಿ ಮಗ ತುಂಬ ಶಬಾಷ್ ಆಗಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಏನಂತಂದರೆ ಒಂದು ಕ್ಯೂರಿಯಾಸಿಟಿ ಥರ, ಇಂಟರ್ವ್ಯೂ ಹೋಗ್ತಾರೆ, ಇಂಟರ್ವ್ಯೂ ಆದಮೇಲೆ ಯಾವ ಥರ ಹೋಗಬೇಕು. ಆ್ಯಂಡ್ ನಮ್ಮ ಫ್ರೆಂಡ್ ಸಾಮ್ರಾಟ್ ಶೆಟ್ಟಿ ಅವರು ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ರೊಮ್ಯಾನ್ಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಕಂಟೆಂಟ್ ಆ್ಯಂಡ್ ಮೂವಿನು. ಪ್ರತಿಯೊಬ್ಬರು ಬಂದು ನೋಡಿ. ಕನ್ನಡ ಮೂವಿನ ಕನ್ನಡಿಗ ಬರ್ತಾರೆ.
ಸಾಮ್ರಾಟ್ ಅಣ್ಣ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಣ್ಣ ಚೆನ್ನಾಗಿ ಬೆಳಿಬೇಕು. ಎಲ್ಲರೂ ಅಣ್ಣನ ಸಪೋರ್ಟ್ ಮಾಡಿ, ಅಣ್ಣನ ಮೂವಿ ನೋಡಿ ಅಂತ ಹೇಳ್ತಾರೆ.